ಖುಷಿನೂ ಇದೆ, ಹೆಮ್ಮೆನೂ ಇದೆ. ಖುಷಿ ಏನಕ್ಕಂದ್ರೆ ಎಲ್ಲ ಯಂಗ್ಸ್ಟರ್ಸು ಸೇರಿಕೊಂಡು ಒಳ್ಳೆ ರುಚಿಯಾದ ಅಡುಗೆ ಮಾಡಿ ಎಲ್ರಿಗೂ ಕೊಡಬೇಕು ಅನ್ನೋದು ಇಷ್ಟ. Because ಬೆಂಗಳೂರಲ್ಲಿರೋರು ಎಲ್ರಿಗೂ ಬಿರಿಯಾನಿ ಅಂದರೆ ಬಹಳ ಇಷ್ಟ. ಬೆಂಗಳೂರಿನ ಒಂದು ಬಿರಿಯಾನಿ, ಅಥೆಂಟಿಕ್ ಸ್ಟೈಲ್ನ ಬಿರಿಯಾನಿ ಮತ್ತು ಕಬಾಬ್ ಕಾಂಬಿನೇಷನ್ನು. ಸೊ ಇದು ಕೊಡ್ತಾ ಇದ್ದಾರೆ ಪಾರೂಸ್ ಕಿಚನ್ ಅವರು. ಇದು ಒಂದು ಕಡೆ ಖುಷಿ ಆದರೆ, ಹೆಮ್ಮೆ ಏನಂತಂದರೆ ಇದರಲ್ಲಿ ನಮ್ಮ ಪರಿಚಯವರು ಎಲ್ಲರೂ ಇದ್ದಾರೆ. ಕಿರಣ್ ಇದ್ದಾರೆ, ತೇಜಸ್ ಇದ್ದಾರೆ, ಅಭಿಜಿತ್ ಇದ್ದಾರೆ, ರೋಷನ್ ಅವರು ಇದ್ದಾರೆ. ಸೊ ಈ ನಾಲ್ಕು ಜನ ಸೇರಿಕೊಂಡು ಪಾರೂಸ್ ಕಿಚನ್ ಅಂತ ಹೇಳ್ಬಿಟ್ಟು ಇಲ್ಲಿ KSIT college ಪಕ್ಕದಲ್ಲಿ, ಇದು ಬಂದು ಯಾವ ಏರಿಯಾ ಬರುತ್ತೆ? ಹಾಲಿಡೇ ವಿಲೇಜ್ ಅಲ್ಲಿ ಟಮಿ ಟಾಕ್ ಅಂತ ಹೇಳ್ಬಿಟ್ಟು ಒಂದು ಫುಡ್ ಇದು ಮಾಡಿದ್ದಾರೆ, ಹಬ್ ಥರ ಮಾಡಿದ್ದಾರೆ. ಸೊ ಬೇರೆ ಬೇರೆ ಸ್ಟಾಲ್ಗಳಿದೆ. ಅದರಲ್ಲಿ ವಿಶೇಷವಾಗಿ ಒಂದು ಸ್ಟಾಲ್ ಪಾರೋಸ್ ಕಿಚನ್. ಸೊ ಇದರಲ್ಲಿ ನಿಮಗೆ ಖುಷಿಯಾಗಿ, ರುಚಿಯಾಗಿ, ಶುಚಿಯಾಗಿ ಬಿರಿಯಾನಿ ತಿನ್ನಬೇಕು, ಕಬಾಬ್ ತಿನ್ನಬೇಕು ಅಂದರೆ ಪ್ಲೀಸ್ ಚೂಸ್ ಪಾರೋಸ್ ಕಿಚನ್. ಖಂಡಿತವಾಗ್ಲೂ ಫಸ್ಟ್ ನಾನು ಚೂಸ್ ಮಾಡಿದ್ದೀನಿ. ನನ್ನ ಇಷ್ಟಪಡೋರು ಖಂಡಿತವಾಗ್ಲೂ ಈ ಹೋಟೆಲ್ ಇಷ್ಟಪಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಕಡೆಯಿಂದ best wishes to Paru's Kitchen.
Thank you madam.
Thank you, thank you.